ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಗಣಾನಾಂತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾನುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಸ್ಸೀದಸಾದನಂ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮೋ ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಸ್ಥುಲಂಬೋದರಾಯ ಏಕದಂತಾಯ ಸರ್ವವಿಘ್ನವಿನಾಶನೆ ನಮಸ್ತೆ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಪದ್ಮಾನನೆ ಪದ್ಭೈ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾಸಾ ಪದ್ಮಾಸನಸ್ಥಾ ವಿಪುಲಕಟಿತಟಿ ಪದ್ಮಪತ್ರಾಯತಾಕ್ಷಿ ಶ್ರೀಂ ಅಂಬಾಂ ಭಗವತೀಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀಂ. ಜಾತವೇದಸೇ ಸುನವಾಂ ಸೋಮಮರಾತೀತೋ ನಿದಹಾತಿ ವೇದಾಃ ಸನಃ ಪರ್ಷತತಿ ದುರ್ಗಾಣಿ ವಿಶ್ವಾನಾವೇವ ಸಿಂಧುಂ ದುರಿತಾತ್ಯಗ್ನಿಃ ತ್ವಾಮಗ್ನಿವರ್ಣಾಂ ತಮಸಾ ಜ್ವಲಂತೀಂ ವೈಲೋಚನೀಂ ಕರ್ಮಫಲೇ ಸುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ. ಗೌರೀರ್ಮಿಮಾಯ ಸಲಿಲಾನಿ ಕ್ಷತ್ವದ್ವಿಪದೀಂ ದ್ವಿಪದೀಂ ಸಾಂ ಚತುಷ್ಪದೀಂ ಅಷ್ಟಾಪದೀ ನವಪದೀಂ ಬಹೂಷೀಂ ಸಹಸ್ರಾಕ್ಷರಾಂ ಪರಮೇ ವ್ಯೋಮನ್. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಭಗವತಿಯನ್ನು ಪ್ರಾರ್ಥನೆ ಮಾಡ್ತಾ ನವರಾತ್ರಿಯ ಈ ವಿಶೇಷವಾಗಿರ್ತಕ್ಕಂಥ ಪರ್ವದಿನಗಳಲ್ಲಿ ದೇವಿಯನ್ನು ಆರಾಧನೆ ಮಾಡತಕ್ಕಂಥದ್ದು. ಈಗಾಗಲೇ ನವರಾತ್ರಿಯ ಉತ್ಸವಗಳನ್ನು ವಿಶೇಷವಾಗಿ ಪ್ರತಿನಿತ್ಯವೂ ಸಹಿತ ಪ್ರತಿಯೊಬ್ಬರ ಮನೆಗಳಲ್ಲೂ ಸಹಿತ ಆರಾಧನೆ ನಡೆಸ್ತಿರ್ತಕ್ಕಂಥದ್ದನ್ನು ನೋಡಿ ಎಲ್ಲರೂ ಆನಂದಿಸ್ತಾ ಇದ್ದೇವೆ. ಅದರಲ್ಲೂ ನವರಾತ್ರಿ ಉತ್ಸವ ಭಗವತಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯಾತ್ಮಿಕ ಮೂರು ಶಕ್ತಿ ದೇವತೆಗಳ ವಿಶೇಷವಾಗಿರ್ತಕ್ಕಂಥ ಆರಾಧನೆ ನಡೆಯತಕ್ಕಂಥದ್ದೇ ಈ ನವರಾತ್ರಿಯಲ್ಲಿ. ಶಲ ಬೆಳಗಿನ ಸೂರ್ಯೋದಯ ಕಾಲದಲ್ಲಿ ಅಷ್ಟಮಿ ಆದ್ದರಿಂದ ಇವತ್ತು ದುರ್ಗಾಷ್ಟಮಿ ಅಂತಲೂ, ಉಪರಿ ನವಮಿ ಆದ್ದರಿಂದ ಆಯುಧ ಪೂಜೆ ಅಂತಲೂ ಇವತ್ತಿರ್ತಕ್ಕಂಥದ್ದಿದೆ. ಇವತ್ತು ಪೂರ್ವಾಷಾಢ ನಕ್ಷತ್ರ ಇರ್ತಕ್ಕಂಥದ್ದು ದುರ್ಗಾಷ್ಟಮಿ, ಮಹಾನವಮಿ, ಆಯುಧ ಪೂಜೆ. ಇವತ್ತು ಮೈಸೂರಿನ ಸಂಸ್ಥಾನದಲ್ಲೂ ಸಹಿತ ರಾಜರ ಅರಮನೆಯಲ್ಲೂ ಸಹಿತ ಆಯುಧಗಳಿಗೆ ವಿಶೇಷವಾದ ಪೂಜೆ ಇದೆ. ಆಯುಧಗಳಿಗೆ ವಿಶೇಷವಾದ ಪೂಜೆ ರಾಯ ಅಲ್ಲಿರ್ತಕ್ಕಂಥ ಒಂದು ವಿಶೇಷವಾದಂಥ ಆಸ್ಥಾನದಲ್ಲೂ ಸರಿಯೇ, ಹಾಗೆ ನಿಮ್ಮ ನಿಮ್ಮ ಪ್ರಾಂತ್ಯಗಳಲ್ಲಿ ನಿಮ್ಮ ಪ್ರಾಂತ್ಯಗಳಲ್ಲಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಆಯುಧಗಳಿಗೂ ಇವತ್ತು ಪೂಜೆ ಸಲ್ಲಿಸಬೇಕು. ಆದರೆ ಶುಭ ಸಂಧ್ಯಾಕಾಲ ಮಕ್ಕಳನ್ನು ಮನೆ ಕರೆದು ಬೊಂಬೆಗಳನ್ನು ತೋರಿಸಿ, ಹಾಗೆ ಆಯುಧ ಪೂಜೆ ಆದ ನಂತರ ಒಂದು ಕಡೆ ಆಯುಧ ಪೂಜೆಯ ನೈವೇದ್ಯ ಪ್ರಸಾದ, ಇನ್ನೊಂದು ಕಡೆ ನೀವು ಮನೆಯಲ್ಲಿರ್ತಕ್ಕಂಥ ಬೊಂಬೆಗಳಿಗೆ ನೈವೇದ್ಯ, ಇದನ್ನು ಮಕ್ಕಳಿಗೆ ವಿನಿಯೋಗ ಆಗಬೇಕು. ಇಷ್ಟೆಲ್ಲ ನಡೆಸಿದಾಗ ಮಾತ್ರ ಅದು ಮತ್ತಷ್ಟು ಅದ್ಭುತವಾದಂಥ ಕಾಲ ಆಗುತ್ತೆ. ಹಾಗಾಗಿ ದಸರಾ ಉತ್ಸವವನ್ನು ಬಹಳ ವಿಶೇಷವಾಗಿ ವಿಜೃಂಭಣೆಯಾಗಿ ನಡೆಸುವಂಥದ್ದಾಗಲಿ, ಆಯುಧ ಪೂಜೆಯನ್ನು ಎಲ್ಲರೂ ಮಾಡುವಂಥದ್ದಾಗಲಿ, ನಮ್ಮ ಭಾರತೀಯ ಹಿಂದೂ ಸನಾತನ ಧರ್ಮದ ಈ ಹಬ್ಬದ ವಿಶೇಷತೆ, ಈ ಒಂದು ಆಚರಣೆಗಳನ್ನು ಎಲ್ಲರೂ ಮಾಡುವಂಥದ್ದಾಗಲಿ. ಆಯುಧ ಪೂಜೆ ಅಂದರೆ ಸುಮ್ಮನೆ ಏನೂ ಮಾಡ್ತೀವಿ ಅಂತಲ್ಲ, ಆಯುಧವನ್ನು ಅರ್ಥಗರ್ಭಿತವಾಗಿ ಆ ನಮ್ಮ ವರ್ಷವಿಡೀ ನಮ್ಮ ಜೊತೆಯಲ್ಲಿರ್ತಕ್ಕಂಥ ಆಯುಧಗಳನ್ನು, ನಮ್ಮ ಶ್ರೇಯಸ್ಸನ್ನು ಬಯಸುವಂಥ ಆಯುಧಗಳನ್ನು, ಆಯುಧಗಳ ಜೀವ ಹೇಗೆ ಅಂತ ಅದಕ್ಕೂ ಒಂದಷ್ಟು ಜನ ಕಾಮೆಂಟ್ಸ್ ಮಾಡೋರಿದ್ದಾರೆ.
ಅದಕ್ಕೊಂದಷ್ಟು ಜನ ಹೇಳ್ತಾರೆ, ಬಾಳೆಕಂದು ಕಟ್ಟಿ ಮಾವಿನ ಸೊಪ್ಪು ಹಾಕ್ಬಿಟ್ಟು ಬಾಳೆಗೆ ಟೈರಿಗೆ ನಿಂಬೆಹಣ್ಣು ಇಟ್ಟರೆ ಆಯಿತಾ, ಬೂದು ಕುಂಬಳಕಾಯಿ ಹೊಡೆದು ಬಿಟ್ರೆ ಆಯಿತಾ ಅಂತ. ಆಯ್ತಾ ಅಂತ ಮಾಡೋರು ರೂಮಲ್ಲಿ ಮಾಡೇ ಮಾಡ್ತಾರೆ. ಅಲ್ಲೋಗಿ ಪುನಃ ಅವ್ರ ರೂಮ್ಗಳಲ್ಲಿ ಅವ್ರ ಮನೆಗಳಲ್ಲಿ ಮಾಡ್ತಾರೆ. ಮೈಕ್ ಸಿಕ್ಕಾಗ ಮಾತ್ರ ಇದೆಲ್ಲವೂ ವಾದವಿವಾದಗಳು ಮಾಡ್ತಾರೆ. ಆದರೆ ಒಂದು ಅರ್ಥ ಮಾಡ್ಕೋಬೇಕು, ಸೃಷ್ಟಿ ಹೇಗೆ ನಡೀತಿದೆ, ಸಮಾಜ ಹೇಗಿದೆ, ಗಾಳಿ ಯಾವ ಕಡೆ ಬೀಸುತ್ತೋ ಆ ಕಡೆಗೆ ಎಲ್ಲರೂ ಇರಬೇಕು. ಅದರ ಬಿಟ್ಟು ಗಾಳಿಗೆ ಆಪೋಸಿಟಾಗಿ ನಾವು ನಿಂತ್ಕೊಳ್ತೀವಿ ಅಂದರೆ ಅದು ಮೂರ್ಖತನ ಆಗುತ್ತೆ. ಅದು ಒಬ್ಬ ಭಗವಂತನಿಗೆ ಮಾತ್ರ ಸಾಧ್ಯ. ಅದು ನೋಡಬೇಕು ಅಂದರೆ ಪೂರಿ ಜಗನ್ನಾಥಲ್ಲಿರ್ತಕ್ಕಂಥ ಮೇಲ್ಭಾಗದ ಆ ಬಾವುಟ ಇದೆಯಲ್ಲ, ಗಾಳಿ ಹೀಗೆ ಬೀಸಿದ್ರೆ ಉಲ್ಟ ಗಾಳಿ ಅದು ಬಾವುಟ ಹಾರಿಸುತ್ತೆ. ಅಂದರೆ ಸೃಷ್ಟಿಯ ವಿಸ್ಮಯಗಳು ಹಾಗಿದೆ. ಇರಲಿ, ಆಯುಧ ಪೂಜೆಯ ಶುಭಾಶಯಗಳನ್ನು ಹೇಳ್ತಾ ಮೇಷರಾಶಿ ಮೇಷಲಗ್ನ. ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಮಹತ್ತರವಾಗಿದ್ದು ಆರ್ಥಿಕ ಸಂಕಷ್ಟಗಳು ಸ್ವಲ್ಪ ಎದುರಾಗ್ಬೋದು. ಆದರೆ ಮಾನಸಿಕವಾದಂತಹ ಒತ್ತಡಗಳು ಸಾಕಷ್ಟು ಇರ್ಬೋದು. ಇದೆಲ್ಲದರಿಂದಲೂ ಹೊರಗಡೆ ಬಂದು ಏನೋ ಒಂದು ಸಾಧನೆ ಮಾಡಬೇಕು ಅಂತ ಸಾಧನೆ ಮಾಡುವಂಥ ಮನಸ್ಸು ಇವತ್ತು ಮೇಷರಾಶಿಯವ್ರದ್ದಿದೆ. ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಮಾತ್ರ ನಿಮ್ಮ ಆರೋಗ್ಯದ ಕಡೆ ಒಂದಷ್ಟು ಗಮನ ಕೊಡಿ. ಹಾಗೆ ನೀವು ಮಾಡದಿರತಕ್ಕಂಥ ತಪ್ಪು ಒಪ್ಪುಗಳಿಗೆ ಒಂದಷ್ಟು ತಲೆ ಬಗ್ಗಿಸಬೇಕಾದಂಥ ಪರಿಸ್ಥಿತಿ ಎದುರಾಗ್ಬೋದು. ಅಥವಾ ಸಣ್ಣ ಪುಟ್ಟ ವಿಚಾರಗಳಿಗೆ ಗರ್ಜನೆ ಪ್ರಾರಂಭ ಆಗ್ಬೋದು. ಅದರಿಂದ ಒಂದಷ್ಟು ತೊಂದರೆ ತಾಪತ್ರಗಳಿಗೆ ಈಡಾಗುವಂಥ ಪರಿಸ್ಥಿತಿಯೂ ಎದುರಾಗ್ಬೋದು. ಜೋಪಾನ ಬೇಕು. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ದುಡುಕಿ ತೀರ್ಮಾನ ತಂದ್ಕೊಳ್ಬೇಡಿ. ಇವತ್ತು ಮಧ್ಯಾಹ್ನ ಸರಿಸುಮಾರು ಹನ್ನೆರಡು ಗಂಟೆ ಒಂದು ನಿಮಿಷದಿಂದ ಒಂದು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ ಸ್ವಲ್ಪ ಜಾಗೃತರಾಗಿರಿ, ಎಚ್ಚರಿಕೆಯಿಂದಿರಿ. ಆದರೆ ಏನೇ ಮಾಡಿದ್ರೂ ಕಾರ್ಯಸಿದ್ಧಿ ಇದೆ, ಹೆಚ್ಚಿನ ಫಲ ಅಂತೂ ಖಂಡಿತ ಇದೆ. ಒಳ್ಳೆಯದಾಗಲಿ, ಶುಭವಾಗಲಿ. ವೃಷಭ ರಾಶಿ ವೃಷಭ ಲಗ್ನ. ವೃಷಭ ರಾಶಿ ವೃಷಭ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧ ಇರ್ತಕ್ಕಂಥ ಆಸ್ಥಾನ, ಗುರು ಇರ್ತಕ್ಕಂಥ ಆಸ್ಥಾನ ಮಹತ್ತರವಾಗಿದ್ದು ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಲಾಭವಿದೆ. ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ. ವ್ಯಾಪಾರ ವ್ಯವಹಾರವನ್ನು ನೀವೇನು ಅಚ್ಚುಕಟ್ಟಾಗಿ ನೀವು ನಡೆಸ್ಕೊಳ್ತೀರೋ ಅದೆಲ್ಲವೂ ಲಾಭ ಆಗುತ್ತೆ. ಇವತ್ತು ಭಗವಂತನ ಒಂದು ಕೃಪೆಯಿಂದ ನೀವು ಮಾಡುವಂಥ ಪ್ರತಿಯೊಂದು ಕಾಯಕವೂ ನಿಮ್ಮನ್ನು ಕೈ ಹಿಡಿಯುವಂಥ ರೀತಿಯಲ್ಲಿದೆ. ಅದೃಷ್ಟ ಭಗವತ್ ಸಂಕಲ್ಪದಿಂದಲೇ ಕಾರ್ಯಸಿದ್ಧಿ ಆಗಬೇಕು. ನಾವು ಅಂದುಕೊಂಡಿದ್ದೆಲ್ಲವೂ ಸಹಿತ ನಮ್ಮ ಕೈ ಸಿಗದಿರೇ ಇರ್ಬೋದು. ಆದರೆ ಆತ್ಮತೃಪ್ತಿಗಾಗಿ ಕೆಲವಷ್ಟು ಸಿಗುವಂಥ ಪದಾರ್ಥಗಳಿದೆಯಲ್ಲ, ಕೆಲವಷ್ಟು ವಿಚಾರದಲ್ಲಿ ನಾವು ಜಯವನ್ನು ಸಿದ್ಧಿಪಡಿಸ್ಕೊಳ್ತೀವಲ್ಲ, ಅಂತಹ ಜಯಗಳಿಸುವಂಥ ಆಧಾರ ಇವತ್ತು ವೃಷಭ ರಾಶಿಯವರಿಗಿದೆ. ವೃಷಭ ರಾಶಿ ವೃಷಭ ಲಗ್ನದಲ್ಲಿರ್ತಕ್ಕಂಥವ್ರು ಇವತ್ತು ತಪ್ಪದೇರ ಶುಭ ಸಂಧ್ಯಾಕಾಲ, ಸಾಯಂ ಸಂಧ್ಯಾ, ನಿಮಗಿಷ್ಟವಾಗಿರ್ತಕ್ಕಂಥ ಗ್ರಾಮ ದೇವತೆನೋ ದೇವತೆನೋ ಅಥವಾ ನಕ್ಷತ್ರವೋ ಅಥವಾ ವಿಶೇಷವಾದಂಥ ರೀತಿಯ ಒಂದು ದೇವತಾ ಆರಾಧನೆನೋ, ಇದೆಲ್ಲದರ ಜೊತೆಗೆ ನಿಮ್ಮ ತಾಯಿ ಪಾದಮುಟ್ಟಿ ನಮಸ್ಕಾರ ಮಾಡ್ತಕ್ಕಂಥದ್ದು ನೀವು ಮಾಡಿಸಿದ್ರೆ ಮತ್ತಷ್ಟು ಅದೃಷ್ಟವನ್ನೇ ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಏನೇ ಆದರೂ ಸಿದ್ಧಿದಾತ್ರಿ, ಸಿದ್ಧಿದಾತ್ರಿಯ ಈ ವಿಶೇಷವಾದಂಥ ಈ ಶುಭ ದಿನ ನಿಮ್ಮಲ್ಲಿರುವಂಥ ನೀವು ಅಂದುಕೊಂಡಂಥ ನೀವು ಏನು ಕೆಲಸ ಮಾಡಿದ್ರು ಕಾರ್ಯಸಿದ್ಧಿ ಮಾಡ್ಕೋಬೇಕು ಅಂತ ಏನು ಚಿಂತನೆ ಮಾಡ್ತಿದ್ದೀರಲ್ಲ, ಅದನ್ನು ಸಿದ್ಧಿಪಡಿಸ್ಕೊಳ್ಬೋದು. ಅಂತಹ ಸಿದ್ಧಿದಾತ್ರಿಯ ವಿಶೇಷವಾದಂಥ ಆರಾಧನೆ ಸಿದ್ಧಿಯಾಗುವಂಥ ಯೋಗಫಲ ನಿಮ್ಮ ಭವಿಷ್ಯತ್ತಲ್ಲಿದೆ. ಒಳ್ಳೆಯದಾಗಲಿ, ಶುಭವಾಗಲಿ. mithuna ರಾಶಿ mithuna ಲಗ್ನ. mithuna ರಾಶಿ mithuna ಲಗ್ನದಲ್ಲಿರ್ತಕ್ಕಂಥವ್ರು ವ್ಯವಹಾರಗಳನ್ನು ಮಾಡುವಾಗ ಅಥವಾ ಕೆಲವಷ್ಟು ವಿಚಾರಗಳನ್ನು ಮನಸ್ಸಲ್ಲಿ ತಂದುಕೊಂಡು ಒಳಗಡೆನೇ ಮನಸ್ಸಲ್ಲೇ ಇಟ್ಕೊಂಡು ನೋವು ಪಡೋದಕ್ಕಿಂತ ಇರ್ತಕ್ಕಂಥ ಸಮಸ್ಯೆಗೊಂದು ಪರಿಹಾರವನ್ನು ಹುಡುಕೊಳ್ಬೇಕು ಎಂಬತಕ್ಕಂಥ ಚಿಂತನೆ ಮಾಡಬೇಕು. ಹಾಗೆ ಭೂಮಿಗೆ ಸಂಬಂಧಪಟ್ಟದ್ದಿರಲಿ, ಕೆಲವಷ್ಟು ಅಗ್ರಿಮೆಂಟ್ ಸಂಬಂಧಪಟ್ಟಿದ್ದಿರಲಿ, ಕಾಗದ ಪತ್ರಕ್ಕೆ ಸಹಿ ಹಾಕುವಂಥದ್ದಾಗಿರಲಿ, ಅಥವಾ ಕುಟುಂಬದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳೋದ್ರಲ್ಲಿ ಒಂದಿಷ್ಟು ಗರ್ಜನೆ ಮಾಡಿದ್ರೆ ಅದು ಪ್ರಯೋಜನ ಇಲ್ಲ. ಆದಷ್ಟು ಕುಟುಂಬದ ಸದಸ್ಯರೊಂದಿಗೆ ಅಥವಾ ಕುಟುಂಬದಲ್ಲಿರ್ತಕ್ಕಂಥ ಯಾರೊಬ್ಬರು ಆಡುವ ಮಾತನ್ನು ಆ ಕ್ಷಣ ಅಲ್ಲೇ ಮರೆತು ಮತ್ತು ಮುಂದೆ ನಡಿಬೇಕಾದ್ದನ್ನು ನಡೆಸಬೇಕಾದ್ದನ್ನು ನಡೆಸ್ಕೊಂಡು ಮುಂದೆ ನಡಿಬೇಕು. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ವ್ಯಾಪಾರ ವ್ಯವಹಾರದಲ್ಲಿ ಇವತ್ತು ನೀವು ಅಂದುಕೊಂಡಷ್ಟು ಸಾಧನೆ ಆಗೋದಿಲ್ಲ. ಯಾಕೆಂದರೆ ಇವತ್ತಿನ ಗ್ರಹಸ್ಥಿತಿಗಳು ಅಷ್ಟು ಸಮಂಜಸಕರವಾಗಿರ್ತಕ್ಕಂಥದ್ದಲ್ಲ. ಹಾಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಆಗುತ್ತೆ, ಅದೂ ಸಹಿತ ನೀವು ನೋಡ್ಕೊಳ್ಬೇಕು. ಇದಕ್ಕಾಗಿ ನೀವು ಮಾಡಬೇಕಾದ್ದು ಒಂದು ಚಿಟಿಕೆಯಷ್ಟು ಉದ್ದಿನಬೇಳೆ, ಒಂದು ಚಿಟಿಕೆಯಷ್ಟು ಉಪ್ಪು. ಉಪ್ಪು ಮತ್ತು ಉದ್ದಿನಬೇಳೆಯನ್ನು mithuna ರಾಶಿಯಲ್ಲಿರ್ತಕ್ಕಂಥವ್ರು ದಕ್ಷಿಣಾಭಿಮುಖವಾಗಿ ನಿಂತು ದೃಷ್ಟಿ ತೆಗೆದು ಹಸಿರು ಗಿಡದ ಮೇಲೆ ಹಾಕೋದ್ರಿಂದ ಒಂದಷ್ಟು ಶಾಂತಿ ನೆಮ್ಮದಿಯನ್ನು ಸಿದ್ಧಪಡಿಸ್ಕೊಳ್ತೀರಿ. ಜೊತೆಗೆ ಸಾಧ್ಯವಾದರೆ ಬೆಲ್ಲದ ನೀರನ್ನು ಮಾಡಿಕೊಂಡು ಬೆಲ್ಲ ಮತ್ತು ನೀರು ಮಿಶ್ರಿತ ಮಾಡಿ ಬೆಲ್ಲದ ನೀರನ್ನು ಎಲ್ಲಾದರೂ ಹಸಿರು ಗಿಡಗಳಿಗೆ ನೀವು ದೃಷ್ಟಿ ತೆಗೆದು ಹಾಕೋದ್ರಿಂದ ಒಂದಷ್ಟು ಕರ್ಮಕ್ಲೇಶ ದೂರ ಆಗಿ ಮನಸ್ಸಿಗಿಷ್ಟು ಶಾಂತಿ ನೆಮ್ಮದಿಯನ್ನು mithuna ರಾಶಿಯವರು ಸಿದ್ಧಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಗುರುವಿನ ಅನುಗ್ರಹ, ಚಂದ್ರನ ಅನುಗ್ರಹದಿಂದ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಸಿದ್ಧಪಡಿಸ್ಕೊಳ್ತೀರಿ. ಇವತ್ತು ಪ್ರಯಾಣವನ್ನು ದೂರಬಾರ ಪ್ರಯಾಣ ಬೆಳೆಸಬೇಕು, ಮನರಂಜನಾ ಕ್ಷೇತ್ರಕ್ಕೆ ಹೊರಡಬೇಕು, ನೆಮ್ಮದಿಯುತವಾಗಿರಬೇಕು, ಏನಾದರೂ ಒಂದು ಸಾಧನೆ ಮಾಡ್ಕೊಳ್ಬೇಕು, ಅಥವಾ ತಾವು ಮಾಡುವಂಥ ಕೆಲಸ ಮತ್ತಷ್ಟು ಅಭಿವೃದ್ಧಿ ಆಗಬೇಕು. ಹೀಗೆ ಹತ್ತು ಹಲವಾರು ವಿಭಿನ್ನ ಆಲೋಚನೆಗಳನ್ನು ತಾವು ಮಾಡ್ತಾ ಮುನ್ನಡೀತೀರಿ. ಇವತ್ತು ನೀವು ಅಂದುಕೊಂಡಷ್ಟು ಮಟ್ಟಿಗೆ ಕೆಲವಷ್ಟು ಕೆಲಸಗಳಲ್ಲಿ ಲಾಭವೇ ಜಾಸ್ತಿ ಇರೋದು, ನಷ್ಟ ಇಲ್ಲ. ಆದರೆ ನಷ್ಟ ಆಗುತ್ತೇನೋ ಎಂಬತಕ್ಕಂಥದ್ರ ಭಯ ಮಾತ್ರ ನಿಮ್ಮನ್ನು ಬಿಡೋದಿಲ್ಲ. ಇವತ್ತು ನೀವೇನೇ ಕೆಲಸ ಮಾಡಿದ್ರೂ ಸ್ವಲ್ಪ ತಾಳ್ಮೆ ಬೇಕು, ಸಮಾಧಾನ ಬೇಕು. ಹಾಗೆ ಏನು ಮಾಡಿದ್ರೂ ಅದರಿಂದ ಲಾಭ ಸಿಗುತ್ತೆ ಅನ್ನೋದನ್ನು ತಾವು ಮರಿಬಾರ್ದು. ಹಾಗೆ ಸಾಧ್ಯವಾದರೆ ಗೋಧಿಯಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಮನೆ ದೇವರಿಗೆ ಒಂಚೂರು ನೈವೇದ್ಯ ಮಾಡಿ, ಅಥವಾ ಮನೆ ದೇವರ ಹೆಸರು ಹೇಳಿ ಒಂದು ನಾಲ್ಕಾರು ಜನಕ್ಕೆ ನಿಮ್ಮ ಕರವಸ್ತ್ರದಿಂದ, ಅಂದರೆ ನಿಮ್ಮ ಕೈಯಿಂದ ಒಂದಷ್ಟು ಗೋಧಿಯಿಂದ ಮಾಡಿರುವಂಥ ಪದಾರ್ಥ ಕೊಟ್ಟಿದ್ದೇ ಆದರೆ ಇನ್ನಷ್ಟು ಲಾಭ ಇದೆ. ಹಾಗೆ ತಾವು ಧರಿಸುವಂಥ ವಸ್ತ್ರ ಯಾವುದೇ ಬಣ್ಣದ್ದಾದರೂ ಒಂದು ಕೆಂಪು ಬಣ್ಣದ ವಸ್ತ್ರವನ್ನು, ಕೆಂಪು ಬಣ್ಣದ ಕರವಸ್ತ್ರವನ್ನು ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ, ಅಥವಾ ಕೆಂಪು ಬಣ್ಣದ ದಾರವನ್ನು ತಾವು ಕೈಯಲ್ಲಿ ಕಟ್ಕೊಳ್ಳಿ. ಇದರಿಂದ ಮತ್ತಷ್ಟು ಅನುಕೂಲವನ್ನು ತಾವು ಸಿದ್ಧಪಡಿಸ್ಕೊಳ್ತೀರಿ. ಸಿಂಹರಾಶಿ ಸಿಂಹಲಗ್ನ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು, ಗುರುವಿನ ಅನುಗ್ರಹ ಇದ್ದು, ಜೊತೆಗೆ ನಿಮ್ಮ ರಾಶಿಯಲ್ಲಿ ಒಂದು ಪ್ರಬಲವಾದಂಥ ಒಂದು ವಿಶೇಷವಾದಂಥ ಸ್ಥಾನಮಾನವನ್ನು ಸಂಪಾದನೆ ಮಾಡುವಂಥ ದಿನ. ಸಿಂಹರಾಶಿಯವರಿಗೆ ತುಂಬ ದಿನಗಳಿಂದ, ಅಂದರೆ ತುಂಬ ದಿನದ ಹಿಂದೆ ತಾವು ಮಾಡಿರುವಂಥ ಕೆಲಸನೋ, ಅಥವಾ ಅಂದ್ಯಾವತ್ತೋ ಮಾತಾಡಿರ್ತಕ್ಕಂಥದ್ದು, ಅಥವಾ ಹಿಂದೆ ಯಾವುದೋ ಒಂದು ಅಗ್ರಿಮೆಂಟ್ ಸೈನ್ ಹಾಕಿ ಮರೆತು ಹೋಗ್ಬಿಟ್ಟಿರ್ತೀರಿ, ಅಥವಾ ಇನ್ಯಾರಿಗೂ ಹಣಕಾಸನ್ನು ಕೊಟ್ಟು ಟ್ರಾನ್ಸಾಕ್ಷನ್ ಮಾಡಿ ಬಿಟ್ಬಿಟ್ಟಿರ್ತೀರಿ. ಅದನ್ನು ಮರೆತರೂ ಸಹಿತ ಇವತ್ತು ಪುನಃ ಮರುಕಳಿಸುವಂಥ ಜ್ಞಾನ, ಒಂದು ಅದ್ಭುತವಾದಂಥ ಒಂದು ಚಿಂತನೆ. ಇವತ್ತು ಸಿಂಹರಾಶಿಯವರು ತಾವು ಶ್ರಮಿಸಿದಷ್ಟು ಫಲ ಇದೆ, ಆದರೆ ನಿಮ್ಮ ಶ್ರಮ ಸಾಧ್ಯವಾದಷ್ಟು ಸನ್ಮಾರ್ಗದತ್ತಿರಬೇಕು. ಹಾಗೆ ಏನೇ ಕೆಲಸ ಮಾಡಬೇಕಾದರೂ ಒಳ್ಳೆಯದರ ಬಗ್ಗೆ ಚಿಂತನೆ ಮಾಡಬೇಕು. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥ ತಾಯಂದರು, ಹೆಣ್ಣು ಮಕ್ಕಳು ಇವತ್ತು ಬೇರೊಬ್ಬರ ಮೇಲೆ ಗರ್ಜನೆ ಮಾಡೋದಕ್ಕಿಂತ ಯಾರೊಬ್ಬರನ್ನಾದರೂ ಹಸನ್ಮುಖಿಯಾಗಿ ನಗನಗ್ತಾ ಮಾತಾಡಿ. ನಿಮ್ಮ ಕೈಯಿಂದ ಸಾಧ್ಯವಾದಷ್ಟು ಒಂದಷ್ಟು ಸಿಹಿ ಪದಾರ್ಥಗಳನ್ನು ಹಂಚಿ. ಹಾಗೆ ಯಾವುದೇ ಕೆಲಸ ಮಾಡಬೇಕಾದರೂ ನಿಮ್ಮ ನಗುಮುಖದಲ್ಲಿರಿ.
ಇವತ್ತು ನೀವು ಮಾಡುವಂಥ, ನೀವು ತೆಗೆದುಕೊಳ್ಳುವಂಥ, ನಿಮ್ಮ ನಿರ್ಣಯದಲ್ಲಿ ಬರುವಂಥ ಯಾವುದೇ ವಿಚಾರ ಆದರೂ ಅಧಿಕವಾದಂಥ ಲಾಭವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಅದೃಷ್ಟ ಸಿಂಹರಾಶಿಯವರಿಗಿದೆ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರಿಗೆ ಇವತ್ತು ಮಧ್ಯಾಹ್ನ ಸರಿಸುಮಾರು ಒಂದು ಗಂಟೆ ಹದಿನಾರು ನಿಮಿಷದಿಂದ ಎರಡು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ ಬಹಳ ಅದ್ಭುತವಾದಂಥ ಕಾಲ. ಈ ಸಮಯದಲ್ಲಿ, ಈ ಒಂದು ಮುಖ್ಯವಾದಂಥ ಈ ಸಮಯದಲ್ಲಿ ತಾವು ಏನು ಕೆಲಸ ಮಾಡಿದ್ರೂ ಕಾರ್ಯಸಿದ್ಧಿ ಆಗುತ್ತೆ. ಇವತ್ತು ಶುಭ ಸಂಧ್ಯಾಕಾಲ ಸಾಯಂ ಸಂಧ್ಯಾ ಆರರಿಂದ ಆರೂವರೆ. ಆ ಗೋಧೂಳಿ ಲಗ್ನದಲ್ಲಿ ಗೋಮಾತೆಯನ್ನು ಪ್ರಾರ್ಥನೆ ಮಾಡ್ತಾ ಗೋವಿಗಿಷ್ಟು ಗೋಗ್ರಾಸ ಕೊಟ್ಟು ಒಂದು ಧರ್ಮ ಮಾರ್ಗದಲ್ಲಿ ನಡಿಬೇಕಾದ ನೀವು ಚಿಂತನೆ ಮಾಡಿದ್ರೆ ಇನ್ನಷ್ಟು ಅದ್ಭುತವಾದ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಕನ್ಯಾ ರಾಶಿ ಕನ್ಯಾ ಲಗ್ನ. ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಇವತ್ತು ಕನ್ಯಾ ರಾಶಿಯಲ್ಲಿರ್ತಕ್ಕಂಥವರು ದೇವಿಯ ಪ್ರಾರ್ಥನೆ, ದೇವಿಯ ಆರಾಧನೆ, ಯಾರೊಬ್ಬರಾಡುವ ಮಾತನ್ನು ಅಲ್ಲಿಂದಲೇ ಮರೆತು ಮುಂದೆ ಏನಾಗಬೇಕೋ ಅದರ ಬಗ್ಗೆ ಚಿಂತನೆ ಮಾಡ್ತಾ ಒಳ್ಳೆ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಂಡಿದ್ದೆ ಆದರೆ ಸಿದ್ಧಿದಾತ್ರಿಯ ಸಂಪೂರ್ಣ ಅನುಗ್ರಹವನ್ನು ಕನ್ಯಾ ರಾಶಿಯವರು ಸಿದ್ಧಿಪಡಿಸ್ಕೊಳ್ತೀರಿ. ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿ ಜನಿಸಿರ್ತಕ್ಕಂಥವರು ನಿಮ್ಮ ಮನೆಯ ಸುತ್ತಮುತ್ತ ಪ್ರಾಂತ್ಯದಲ್ಲಿ ಒಂದು ಬೇವಿನ ವೃಕ್ಷ ಇದ್ದರೆ ಆ ಬೇವಿನ ವೃಕ್ಷದ ಬುಡದಲ್ಲಿ ಎರಡು ದೀಪ ಹಚ್ಚಿ ಅಲ್ಲೊಂದು ಪ್ರಾರ್ಥನೆ ಮಾಡಿ ಇನ್ನಷ್ಟು ಅದ್ಭುತವಾದ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಇದರ ಜೊತೆಗೆ ಮನೆಯಿಂದ ಆಚೆ ಬರುವಾಗ ಮನೆಯಲ್ಲಿರ್ತಕ್ಕಂಥ ಹಿರಿಯರು ಅವರು ಹೇಳುವಂಥ ಮಾತನ್ನು ಆಲಿಸಿ ಆ ಮಾತಿನಂತೆ ನೀವು ನಡ್ಕೊಂಡಿದ್ದೇ ಆದರೂ ಇನ್ನಷ್ಟು ಅದ್ಭುತವಾದ ಫಲವನ್ನೇ ಸಿದ್ಧಿಪಡಿಸ್ಕೊಳ್ಳುವಂಥ ಯೋಗ ಫಲ ಬಹಳ ದಿನಗಳ ನಂತರ ಕನ್ಯಾ ರಾಶಿಯವರಿಗೆ ಇವತ್ತು ಅಂತಹ ಅದೃಷ್ಟ ಇದೆ. ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿ ಜನಿಸಿರ್ತಕ್ಕಂಥವರು ಇವತ್ತು ಮಧ್ಯಾಹ್ನ ಮಧ್ಯಾಹ್ನದ ಪ್ರಸಾದ ಸಹಿತ ಒಂದು ಸಿಹಿ ಪ್ರಸಾದದಿಂದಲೇ ಸಿಹಿ ಪದಾರ್ಥದಿಂದಲೇ ಶುರು ಮಾಡ್ಬೋದು. ಅಂತಹ ಅದೃಷ್ಟವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ತುಲಾರಾಶಿ ತುಲಾಲಗ್ನ. ತುಲಾರಾಶಿ ತುಲಾಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ಬಹುಶಃ ಈ ನವರಾತ್ರಿ ಕಾಲ ನವರಾತ್ರಿ ಕಾಲದಲ್ಲಿ ತುಲಾರಾಶಿಯವರು ಹೇಗೆ ದೇವ್ರನ್ನ ಆರಾಧನೆ ಮಾಡಿದ್ದೀರೋ, ಹೇಗೆಲ್ಲ ಭಗವಂತನ ಆರಾಧನೆ ಭಗವತಿಯ ಆರಾಧನೆ ನಡೆಸಿದ್ದೀರೋ, ನವರಾತ್ರಿ ಮುಗಿದ ನಂತರ ನಿಮ್ಮ ಭವಿಷ್ಯತ್ತಲ್ಲೂ ಒಂದು ಬದಲಾವಣೆ ಇದೆ. ತುಲಾರಾಶಿ ತುಲಾಲಗ್ನದಲ್ಲಿ ಜನಿಸಿರ್ತಕ್ಕಂಥವರು ಮುಂಬರ್ತಕ್ಕಂಥ ದಿನಗಳು ಬಹಳ ಅದೃಷ್ಟದ ದಿನಗಳಾಗಿದೆ. ಹಾಗಾಗಿ ಏನೆಲ್ಲ ಕಷ್ಟ ಕಾರ್ಪಣ್ಯಗಳಿತ್ತು ಎಲ್ಲವೂ ಸಹಿತ ದೂರ ಮಾಡಿಕೊಂಡು ಒಂದಿಷ್ಟು ಬೆಳಕನ್ನು ಕಾಣುವಂಥ ದಿನ. ಹಾಗೆ ತಾವು ಮಾಡುವಂಥ ಕಾಯಕವನ್ನು ಗುರುತಿಸಿ ನಿಮಗೊಂದು ಸ್ಥಾನಮಾನವನ್ನು ಕಲ್ಪಿಸುವಂಥ ಗುಣ. ಹಾಗಾಗಿ ಭಗವತಿಯನ್ನು ಪ್ರಾರ್ಥನೆ ಮಾಡಿ. ಇವತ್ತಿನ ದಿವಸ ಕಂದು ಬಣ್ಣದ ಗೋವನ್ನು ನೀವು ಮುಟ್ಟಿ ನಮಸ್ಕಾರ ಮಾಡ್ತಕ್ಕಂಥದ್ದು, ಗೋವಿಗೆ ಎಷ್ಟು ಗೋಗ್ರಾಸ ಕೊಡ್ತಕ್ಕಂಥದ್ದು, ಅಥವಾ ಯಾರನ್ನ ವಯಸ್ಸಾಗಿರ್ತಕ್ಕಂತಹ ವೃದ್ಧರಿಗೆ ಒಂಚೂರು ಹಣ್ಣು ಹಂಪಲು ಕೊಡ್ತಕ್ಕಂಥದ್ದು, ಅಥವಾ ಇನ್ನೊಬ್ಬರ ಹಸಿವಿನ ಬಗ್ಗೆ ಚಿಂತನೆ ಮಾಡಿ ಒಂದಿಷ್ಟು ಅನ್ನದಾನವನ್ನು ಮಾಡುವಂಥ ಕಾಯಕದಲ್ಲಿ ಮುಂದಾದರೂ ತುಲಾರಾಶಿಯವರಿಗೆ ಖಂಡಿತ ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಅದರ ಜೊತೆಗೆ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇಟ್ಕೊಳ್ಬೇಕು. ಭಗವಂತ ಒಂದು ಕಡೆಯಿಂದ ಒಂದು ವಸ್ತುವನ್ನ ಕೊಟ್ಟರೆ ಅಥವಾ ಏನೋ ಒಂದು ಸಿದ್ಧಿನ ಕೊಟ್ಟರೆ ಅದ್ರ ಪಕ್ಕದಲ್ಲಿ ಇನ್ನೇನೋ ಒಂದು ಸಮಸ್ಯೆ ಇರುತ್ತೆ, ಅದು ನಮ್ಮ ಕರ್ಮಫಲ ಆಗಿರುತ್ತೆ. ಸೊ ಆ ಕರ್ಮಫಲಗಳ ಪ್ರಕಾರ ತೆಗೆದುಕೊಳ್ಳೋದಾದರೆ ತುಲಾರಾಶಿಯವರು ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಇಟ್ಕೋಬೇಕು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಅಂದ್ಕೊಂಡ್ರು ದೊಡ್ಡ ಸಮಸ್ಯೆ ಎದುರಾಗ್ಬಿಡುತ್ತೆ. ಜೋಪಾನ, ಭಾಳ ಎಚ್ಚರಿಕೆಯಿಂದಿರಿ. ಒಳ್ಳೆಯದಾಗಲಿ. vrishchika ರಾಶಿ vrishchika ಲಗ್ನ. vrishchika ರಾಶಿ vrishchika ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧನ ಆಸ್ಥಾನ ಚೆನ್ನಾಗಿದ್ದು, ಗುರುವಿನ ಅನುಗ್ರಹ ಇದ್ದು, ಇವತ್ತು ನಿಮ್ಮ ಕೆಲಸಗಳಲ್ಲಿ ಮಾಡುವಂಥ ಯಾವುದೇ ಕೈಂಕರ್ಯ ಆದರೂ ಕೆಲಸ ಆದರೂ ಸಾಕಷ್ಟು ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೊಳ್ಳೆ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಅದೃಷ್ಟ ನಿಮ್ಮದಾಗತ್ತೆ.
ಹಾಗೆ ಇವತ್ತು ಏನೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ಜೋಪಾನ ಇರಲಿ, ಎಚ್ಚರಿಕೆ ಇರಲಿ. ಹಾಗೆ ಇವತ್ತು ಮಾಡುವಂಥ ಕೆಲಸದಲ್ಲಿ ನೀವು ಯಾವುದೇ ವೃತ್ತಿ ಧರ್ಮದ ಆಯ್ಕೆ ಮಾಡಿಟ್ಕೊಂಡು ಯಾವುದೇ ಕೆಲಸ ಮಾಡ್ತಿದ್ರು ಶ್ರದ್ಧೆಯಿಂದ ಮಾಡಿದ್ರೆ ಅಧಿಕವಾದಂಥ ಲಾಭ ಇವತ್ತು ವೃಶ್ಚಿಕ ರಾಶಿಯವರಿಗಿದೆ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದಲ್ಲಿರ್ತಕ್ಕಂಥವ್ರು ಮಾಡುವಂಥ ಕೆಲಸವನ್ನು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಮುನ್ನ ಮೊದಲು ಹೇಳ್ಕೋಬೇಡಿ, ಕೆಲಸವನ್ನು ಮಾಡಿ. ಜವಾಬ್ದಾರಿಯುವಂಥ ಸ್ಥಾನದಲ್ಲಿ ನಿಂತು ಕೆಲಸ ಮಾಡಿ ಅಧಿಕವಾದಂಥ ಲಾಭ ಸಿಗುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ಮುಂದೇನೋ ಆಗುತ್ತೆ ಅಂತ ನೀವು ಅಡ್ವಾನ್ಸ್ ಆಗಿ ನೀವು ಊಹೆ ಮಾಡಿಕೊಂಡು ಅದ್ರ ಹೇಳಿದ್ರೆ ನಾಲ್ಕು ಜನದಲ್ಲಿ ಅದು ಬೆಲೆ ಕಳ್ಕೊಂಡಂಗಾಗತ್ತೆ, ಮನಸ್ಸಿಗೆ ಇಷ್ಟು ಅಸಮಾಧಾನ ಆಗುತ್ತೆ. ಹಾಗಾಗಬಾರ್ದು. ಒಂದು ಅದ್ಭುತವಾದ ಶಕ್ತಿಯನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೂ ಸಿದ್ಧಿ ಆದ ನಂತರ ನಿಮ್ಮ ನಡೆ ನಡವಳಿಕೆ ಇದೆಯಲ್ಲ, ಅಲ್ಲಿ ಬದಲಾವಣೆ ಕಾಣಬೇಕು. ಹಾಗೆ ಇವತ್ತಿನ ದಿವಸ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದರೆ ಮಕ್ಕಳಿಗೆ, ಸಣ್ಣ ಪುಟ್ಟ ಮಕ್ಕಳಿಗೆ ಒಂಚೂರು ತಿಂಡಿ ತಿನಿಸನ್ನು ಕೊಟ್ಟು ಆದಷ್ಟು ಹಸನ್ಮುಖಿತನ ನಗುಮುಖದಿಂದಿದ್ದರೆ ಅದ್ಭುತವಾದ ಫಲವನ್ನೇ ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಧನುರಾಶಿ ಧನುರ್ಲಗ್ನ. ಧನುರಾಶಿ ಧನುರ್ಲಗ್ನದಲ್ಲಿರ್ತಕ್ಕಂಥವ್ರು ಹಣಕಾಸಿನ ವಿಚಾರ, ವ್ಯಾಪಾರ, ಮಾಡುವಂಥ ವೃತ್ತಿಯ ಒಂದು ಅಭಿವೃದ್ಧಿ, ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತೊಂದಿಷ್ಟು ಒಂಟಿತನ ನಿಮ್ಮನ್ನು ತುಂಬ ಬಾಧಿಸುತ್ತೆ. ಸಭೆ ಸಮಾರಂಭಕ್ಕೆ ಹೋದರೂ ಪ್ರತ್ಯೇಕವಾಗಿ ನೀವು ನಿಂತ್ಕೊಳ್ತೀರಿ, ಎಲ್ಲರ ಜೊತೆ ಸೇರ್ಲಿಕ್ಕಾಗಲ್ಲ, ಎಲ್ಲರ ಜೊತೆ ಮಾತಾಡ್ಲಿಕ್ಕಾಗಲ್ಲ. ಒಂದು ನಗುಮುಖ ಅನ್ನೋದು ತುಂಬ ಕಷ್ಟ ಆಗುತ್ತೆ. ಬಲವಂತವಾಗಿ ನಗಬೇಕೇ ಬಿಟ್ಟರೆ ಆ ಕ್ಷಣದಲ್ಲಿ ಏನೋ ಒಂದು ಸಮಸ್ಯೆ ನಿಮ್ಮನ್ನು ಬಾಧಿಸುತ್ತೆ. ಯಾಕೆಂದರೆ ಇಂತಹ ಸಮಸ್ಯೆ ಇವತ್ತು ಮಧ್ಯಾಹ್ನ ಸರಿಸುಮಾರು ಎರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ ಹಾಗೇ ಇದೆ. ಎರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ ಇಪ್ಪತ್ತ್ಮೂರು ನಿಮಿಷದವರೆಗೂ ಧನುರಾಶಿಯವರಿಗೆ ಅಷ್ಟು ಲಾಭ ಇರ್ತಕ್ಕಂಥದ್ದಲ್ಲ. ಯಾವುದಾದ್ರೂ ಒಂದು ವಿಚಾರ ನಿಮ್ಮನ್ನು ತಲೆ ತುಂಬಿಕೊಳ್ತೀರಿ, ಮ ನಗನಗ್ತಾ ಇರಬೇಕಾದ ಕಾಲದಲ್ಲಿ ಮೌನ ವಹಿಸ್ತೀರಿ, ಜೊತೆಗೆ ಯಾವುದೋ ಒಂದು ದೃಷ್ಟಿ ಮೂಗಿನ ತುದಿಯಲ್ಲಿ ಕೋಪ ಇಟ್ಕೊಳ್ತೀರಿ, ಎಲ್ಲರ ಮೇಲೂ ಗರ್ಜನೆ ಮಾಡ್ತೀರಿ. ನೀವು ಸಭೆ ಸಮಾರಂಭದಲ್ಲಿ ನಿಮ್ಮ ಸ್ಥಾನಮಾನವನ್ನು ನೀವೇ ಕಳ್ಕೊತೀರಿ. ಹಾಗಾಗಿ ಮಧ್ಯಾಹ್ನದವರೆಗೂ ಹಾಕೋ ಪ್ರತಿ ಹೆಜ್ಜೆ ಜೋಪಾನ. ಅಥವಾ ಇಂಥ ಸಮಸ್ಯೆಯಿಂದ ಹೊರಗಡೆ ಬರಬೇಕಾದ್ರೆ ನಿಮ್ಮ ಮನೆಯ ಮುಂಭಾಗದಲ್ಲಿರ್ತಕ್ಕಂಥ ತುಳಸಿಗೆ ಒಂದಿಷ್ಟು ನೀರು ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಮನೇಲಿರ್ತಕ್ಕಂಥ ಹಿರಿಯರ ಮಾರ್ಗದರ್ಶನ ತಗೊಳ್ಳಿ. ತಾವೆಷ್ಟೇ ಜ್ಞಾನವಂತರಾದರೂ ಪಕ್ಕದಲ್ಲಿರೋರು ಯಾರಾದರೂ ಒಂದು ಮಾತು ಹೇಳಿದ್ರೆ ಅದನ್ನು ಸ್ವಲ್ಪ ಆಲಿಸಿ, ಹೌದಲ್ವಾ, ಹೀಗೆ ಮಾಡಿದ್ರೆ ಸರಿ ಅಲ್ವಾ, ಕರೆಕ್ಟ್ ಅವ್ರು ಹೇಳ್ತಿರೋದು ಅಂತ ಒಂದು ಸ್ವಲ್ಪ ನಿಮ್ಮ ಮನಸ್ಸಿಗೆ ತಂದ್ಕೊಂಡ್ರೆ ಆಗ ಬದಲಾವಣೆ ಕಾಣ್ತೀರಿ. ಇನ್ನು ಶುಭ ಸಂಧ್ಯಾಕಾಲ ಅಂತೂ ಧನುರಾಶಿಯವರಿಗೆ ಅದೃಷ್ಟದ ಕ್ಷಣ. ಹಾಗಾಗಿ ಇವತ್ತಿನ ದಿವಸ ಆಯುಧ ಪೂಜೆ ಇದೆ. ಸಂಧ್ಯಾಕಾಲ ಆಯುಧ ಪೂಜೆ ನಡೆಯುವಂಥ ಕಾಲ. ನೀವು ಸಹಿತ ನಿಮ್ಮ ಶಕ್ತ್ಯಾನುಸಾರ ನಿಮ್ಮ ಮನೆ ದೇವರಿಗೋ ಅಥವಾ ನಿಮ್ಮ ಆಯುಧಗಳಿಗೋ ಒಂದಷ್ಟು ಪೂಜಾ ಅನುಷ್ಠಾನವನ್ನು ಮಾಡಿ ಹೆಚ್ಚಿನ ಫಲವನ್ನು ಸಿದ್ಧಿಪಡಿಸ್ಕೊಳ್ಳಿ. ಒಳ್ಳೆಯದಾಗಲಿ, ಶುಭವಾಗಲಿ. ಮಕರ ರಾಶಿ ಮಕರ ಲಗ್ನ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು ಗುರುವಿನ ಅನುಗ್ರಹ ಇರೋದ್ರಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಅಸಮಾಧಾನದಿಂದ ಮುಕ್ತರಾಗಿ ಒಂದಷ್ಟು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಂಡು ಯಾವುದಾದ್ರು ಒಂದು ಕಾಯಕವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಒಂದು ಯೋಗದಲ್ಲಿರ್ತಕ್ಕಂಥ ಆ ಯೋಗ ಯೋಗ್ಯತೆಯನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಅದೃಷ್ಟ ನಿಮ್ಮದೇ ಇರುತ್ತೆ. ಆದರೆ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ನಾನು ನಂದು ಎಂಬತಕ್ಕಂಥ ಮದ ಮಾತ್ಸರ್ಯ ದೂರ ಮಾಡ್ಕೋಬೇಕಾಗತ್ತೆ. ಹಾಕೋ ಪ್ರತಿ ಹೆಜ್ಜೆನೂ ಸಹಿತ ನಮ್ರತೆಯ ಬದುಕಲ್ಲಿದ್ದರೆ ಖಂಡಿತ ಶನೇಶ್ವರನ ಅನುಗ್ರಹ ಸಹಿತ ನಿಮ್ಮ ರಾಶಿ ಮೇಲಿದೆ. ಇವತ್ತಿನ ದಿವಸ ನೀಲಾಂಜನ ಸಮಾಭಾಸಂ ರವಿಪುತ್ರ ವಿಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ವರಂ. ನಿಮ್ಮಲ್ಲಿರುವಂತಹ ಒಳ್ಳೆತನಕ್ಕೆ, ನೀವು ಮಾಡುವಂತಹ ಕಾಯಕಕ್ಕೆ, ನಿಮ್ಮಲ್ಲಿರುವಂಥ ಒಳ್ಳೆಯ ಕೆಲಸಕ್ಕೆ ಮತ್ತಷ್ಟು ಪೂರಕವಾಗಿ ಭಗವತಿಯ ಅನುಗ್ರಹದಿಂದ, ತಂದೆ ತಾಯಿ ಆಶೀರ್ವಾದದಿಂದ ಮಕರ ರಾಶಿಯವರಿಗೆ ಅದೃಷ್ಟ ಸಿಗುವಂತಹ ಕಾಲ ಇದೆ. ಆ ಅದೃಷ್ಟವನ್ನು ಸಿದ್ಧಿಪಡಿಸಿಕೊಳ್ಳುವ ಕಾಲದಲ್ಲಿ ನಿಮ್ಮ ಶ್ರಮ, ಮತ್ತಷ್ಟು ಬೇಕು. ಅದರಿಂದ ನೀವು ತಾಮಸವಾಗಿದ್ದು ಸಮಾಧಾನವಾಗಿದ್ದು ಕೆಲಸಗಳನ್ನು ಸಿದ್ಧಿಪಡಿಸ್ಕೊಳ್ಳಿ, ಖಂಡಿತ ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಕುಂಭರಾಶಿ ಕುಂಭಲಗ್ನ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು, ಗುರುವಿನ ಅನುಗ್ರಹ ಇದ್ದು ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮನಸ್ತಾಪ ಬರ್ತಿರುತ್ತೆ, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಚಂಚಲತೆ ಆಗ್ತಿರುತ್ತೆ, ಒಂದಷ್ಟು ಬೇರೆ ಬೇರೆ ಥರ ಎಲ್ಲ ಕೆಲಸಗಳು ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ಎಲ್ಲವೂ ನಾನೇ ಮಾಡಬೇಕೇನೋ ಅಥವಾ ನನ್ನಿಂದಲೇ ಆಗಬೇಕೇನೋ ಅಥವಾ ನಂದೇ ಏನೋ ಅಥವಾ ಸಮಸ್ಯೆ ಇದೆಯೇನೋ, ಯಾವುದೂ ಇರೋದಿಲ್ಲ. ಎಲ್ಲವೂ ಕಾಲ ನಿರ್ಣಯ ಮಾಡುತ್ತೆ. ಯಾವಾಗ ಏನು ನಡಿಬೇಕು, ಯಾವ ಕಾಲಕ್ಕೆ ಏನಾಗಬೇಕು, ಎಲ್ಲವೂ ಸಹಿತ ವಿಧಾತ ಲಿಖಿತಾರೇಖ ಲಲಾಟಾಕ್ಷರ ಮಾಲೀಕ ಸೃಷ್ಟಿಕರ್ತ ಬ್ರಹ್ಮ ಅವನ ಕೈಲಿದೆ. ಆದರೆ ಕುಂಭರಾಶಿಯವರಿಗೆ ತುಂಬ ಹೆಗಲ ಮೇಲೆ ಜವಾಬ್ದಾರಿನೋ ಬಾಧೆನೋ ಇದ್ದಾಗ ಅನಿಸುತ್ತೆ. ಎಲ್ಲವನ್ನು ತೆಗೆದು ಪಕ್ಕದಲ್ಲಿಟ್ಟು ನೆಮ್ಮದಿಯುತವಾಗಿ ಬದುಕುವ ಮಾರ್ಗವನ್ನು ಹುಡುಕೊಂಡು ಭಗವಂತನ ಪ್ರಾರ್ಥನೆ ಮಾಡಬೇಕು. ಹಾಗೆ ಸಾಧ್ಯವಾದರೆ ಸಣ್ಣ ಪುಟ್ಟ ಮಕ್ಕಳಿಗೆ ಒಂಚೂರು ತಿಂಡಿ ತಿನಿಸನ್ನು ಕೊಡಿ, ಮತ್ತಷ್ಟು ಅದ್ಭುತವಾದ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ರಾಶಿ ಮೀನಲಗ್ನ. ಮೀನರಾಶಿ ಮೀನಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆಂದಾಗಿದ್ದು, ಗುರುವಿನ ಅನುಗ್ರಹ ಇದ್ದು, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜೋಪಾನವಾಗಿದ್ದು, ಯಾವುದೇ ಕೈಂಕರ್ಯ ಕೆಲಸಗಳನ್ನು ಮಾಡಬೇಕಾದರೂ ಸ್ವಲ್ಪ ಎಚ್ಚರಿಕೆಯಿಂದ ನಡ್ಕೊಂಡ್ರೆ ಅದೃಷ್ಟ ಎಂಬತಕ್ಕಂಥದ್ದು ತಮ್ಮದಾಗತ್ತೆ. ಆದರೆ ಇವತ್ತು ಯಾರೊಬ್ಬರನ್ನ ನಂಬಿ ಏನು ವ್ಯವಹಾರ ಮಾಡಬೇಕಾದ್ರೂ ಸ್ವಲ್ಪ ಜೋಪಾನ ಬೇಕು, ಎಚ್ಚರಿಕೆ ಬೇಕು. ಯಾಕೆಂದರೆ ಎಲ್ಲವೂ ನಮ್ಮದೇ ಅಲ್ಲ, ಎಲ್ಲವೂ ಸಮಯ ನಮಗೆ ಆಗುವುದಿಲ್ಲ. ಕೆಲವು ಸಮಯಗಳು ನಮ್ಮನ್ನು ದಾರಿ ತಪ್ಪಿ ಮುಂದಕ್ಕೆ ನಡೆಸ್ಬಿಡುತ್ತೆ. ಅಂತಹ ಸಮಯದಲ್ಲಿ ಎಚ್ಚರಿಕೆ ಬೇಕು. ಆದರೂ ಈ ರಾಶಿಫಲದಲ್ಲಿ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಅಥವಾ ಯಾರೊಬ್ಬರಾದರೂ ಸಹಿತ ಏನೇ ಮಾಡಬೇಕಾದ್ರೂ ತಾಳ್ಮೆಯಿಂದ ವರ್ತನೆ ಮಾಡಿದ್ರೆ ಅಧಿಕವಾದಂಥ ಲಾಭವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಯೋಚನೆ ಮಾಡಿ ಒಂದು ಕೈ ಹಾಕಬೇಕು. ಇನ್ನು ಏನೇ ವ್ಯವಹಾರ ಮಾಡಬೇಕಾದ್ರೂ ಸ್ವಲ್ಪ ಆಲೋಚನೆ ಮಾಡಬೇಕು. ಎಲ್ಲರೂ ನಮ್ಮೊಂದಿಗಿದ್ದಾರೆ, ಎಲ್ಲರೂ ಪರವಾಗಿಲ್ಲಪ್ಪ ಅಂದ್ಕೊಂಡ್ರು ಅಲ್ಲೆಲ್ಲೋ ಒಂದು ಕಡೆ ಎಡುವಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಎಚ್ಚರಿಕೆಯಿಂದ ನಡ್ಕೊಂಡ್ರೆ ತುಂಬ ಅಧಿಕವಾದ ಲಾಭವನ್ನು ಸಿದ್ಧಿಪಡಿಸ್ಕೊಂಡಂಗಾಗತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ.